ಈಗ ಮುಖ್ಯ ಅತಿಥಿಗಳ ನುಡಿ ಶ್ರೀ ಸ್ವಾಮಿ, ನಿವೃತ್ತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಮೈಸೂರು.
ಶರಣು ಶರಣಾರ್ಥಿಗಳು. ಇಂದಿನ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಮೂಡಿಬರಲಿಕ್ಕೆ ಬಸವಾದಿ ಶರಣರ ಪಥದಲ್ಲಿ ಸರ್ಕಾರಿ ಸೇವೆಯಲ್ಲಿದ್ದರೂ ಕೂಡ ಅನುಷ್ಠಾನವನ್ನು ನಾನು ಮಾಡ್ತೇನೆ ನನ್ನ ಪರಿವಾರದ ಮೂಲಕ ಎನ್ನುವ ನಿಯತ್ತನ್ನು ನಿಯಮವನ್ನಾಗಿ ಇಟ್ಕೊಂಡಂತಹ ಡಾಕ್ಟರ್ ಕುಮಾರಸ್ವಾಮಿಯವರು ಆಯೋಜನೆ ಮಾಡಿರ್ತಕ್ಕಂಥ ಅವರ ಶರಣ ಕುಟೀರದಲ್ಲೇ ನಾವೆಲ್ಲ ಪಾಲ್ಗೊಳ್ಳುವಂತಹ ಸುಯೋಗ, ಎಲ್ಲಕ್ಕಿಂತ ಹೆಚ್ಚಾಗಿ ಜಗತ್ತಿನ ಅತ್ಯಂತ ಖ್ಯಾತ ಪ್ರಜ್ವಲತೆ, ಗೊತ್ತು ಗೊತ್ತಿಲ್ಲದಂತೆ, ಅರಿವು ಹೆಚ್ಚಾದಂತೆ, ಅನುಭವದಿಂದ ಅನುಭವವನ್ನು ಹೆಚ್ಚಿಸಿಕೊಂಡಂತೆ ವಿಶ್ವಜ್ಯೋತಿ ಎಂದ ತಕ್ಷಣ ಬಸವಣ್ಣನವರ ನೆನಪಾಗ್ತದೆ. ಅಂತ ಒಂದು ಬಸವಣ್ಣನವರ ಪ್ರಸ್ತುತ ಕರ್ನಾಟಕ ಸರ್ಕಾರದ ಘನ ಸರ್ಕಾರ ಬಸವಣ್ಣನವರ ನಿಷ್ಠೆ, ಸಾಮಾಜಿಕ ಕಳಕಳಿ, ಸಮಾಜದ ಅಭಿವೃದ್ಧಿಗಾಗಿ ತಳಭಾಗದಿಂದ ಮೇಲ್ಭಾಗದವರೆಗೆ ಸಮಾನವಾಗಿ ಕಂಡಂತಹ ವ್ಯಕ್ತಿಗೆ ಸಾಂಸ್ಕೃತಿಕ ಪಟ್ಟವನ್ನು ಕೊಟ್ಟಂಥದ್ದು ಮೆಚ್ಚಬೇಕು. ಪಕ್ಷಾತೀತವಾಗಿ ಇದನ್ನು ಮೆಚ್ಚುವಂತಹ ಕೆಲಸ, ಇದಕ್ಕೆ ಅಭಿನಂದನೆಗಳು ಕೂಡ ಈ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಂತೆ. ಇನ್ನು ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಈ ಭಾವಚಿತ್ರವನ್ನು ಉದ್ಘಾಟನೆ ಮಾಡಿದಂಥ ನನ್ನ ಮಿತ್ರರು ಮತ್ತು ಸಹ ನಿರ್ದೇಶಕರು ಆಗಿ ನಿವೃತ್ತಿಯಾಗಿರ್ತಕ್ಕಂಥ ಶಿವಮಾದಪ್ಪ ಸರ್ ಅವರೇ, ಹಾಗೆಯೇ ನನ್ನ ಬ್ಯಾಚಿನ ನನ್ನ ಮಿತ್ರರು ಆದಂತಹ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಮಲ್ಲಿಕಾರ್ಜುನ್ ಸರ್ ಅವರೇ, ಡಾಕ್ಟರ್ ವಸಂತಕುಮಾರ ಸ್ವಾಮಿಯವರೇ, ರೂಪಾ ಕುಮಾರಸ್ವಾಮಿಯವರೇ, ಹೆಚ್ಚಾಗಿ ಮೈಸೂರು ಅಂದಾಗ ಮೈಸೂರಿನ ಮರಿಮಲ್ಲಪ್ಪ ಶಾಲೆ ಅಂತಕ್ಕಂಥದ್ದು ಒಂದು ಬಹಳ ಹೆಗ್ಗಳಿಕೆ. ಆ ಶಾಲೆಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ಪ್ರಸ್ತುತದಲ್ಲಿ ಶಾಲೆಯ ಆ ಸಂಸ್ಥೆಯ ಶಿಕ್ಷಣ ಅಧಿಕಾರಿಗಳಾಗಿಯೂ ಕೂಡ ಕೆಲಸವನ್ನು ಮಾಡುವಂತಹ ಸಾಹಿತಿ, ಕವಯಿತ್ರಿ ಆದಂತಹ ಹಿರಿಯರಾದಂತಹ ಮಂಗಳಾ ಮುದ್ದುಮಾದಪ್ಪನವರೇ, ಅವರ ಕುಡಿ ಹೆಸರು ಪ್ರದೀಪು.
ಅವರ ತಂದೆ ನಮ್ಮ ಹಿರಿಯ ಅಧಿಕಾರಿ. ನಾವು ಇನ್ನು ನೈಂಟಿ ಫೋರ್ ಪ್ರೊಬೇಷನರ್ಸ್, ಅವರು ಏಯ್ಟಿ ಫೋರ್ ಪ್ರೊಬೇಷನರ್ಸು. ಮುದ್ದುಮಾದಪ್ಪನವರು ನಮ್ಮನ್ನೆಲ್ಲ ಅಕ್ಕರೆಯಿಂದ ಬಹಳ ಬೆಳೆಸಿದಂತಹ ವ್ಯಕ್ತಿ. ಅಂಥ ಸುಪುತ್ರರು ಇಂದು ಈ ಬಸವ ಬಳಗಗಳ ಒಂದು ಮಧ್ಯೆ ಇದ್ದು ಹೆಸರಿಗೆ ತಕ್ಕಂತೆ ನಿಧಾನವಾದರೂ ಪರವಾಗಿಲ್ಲ, ಆ ಪ್ರದೀಪ ಅಂತಕ್ಕಂಥದ್ದೇನಿದೆ ಆ ಅಂಶಗಳು ಆ ಭಗವಂತನ, ಬಸವಣ್ಣನ, ಶರಣರ ಈ ಮುಖಾಂತರ ಬೆಳಗಲಿ. ಸಾಕಷ್ಟು ನಮ್ಮ ಸಮಾಜದ ಗಟ್ಟಿತನದಲ್ಲಿ ಜೊಳ್ಳು ಕೂಡ ಸಾಕಷ್ಟಿವೆ. ಆ ಜೊಳ್ಳನ್ನ ಮೆಲ್ಲಗೆ ಮೆಲ್ಲಗೆ ಸರಾಗವಾಗಿ ನಾವು ಸರಿಸ್ಬೇಕು ಅಂದ್ರೆ ಗಟ್ಟಿಯ ಕಡೆ ಮನಸ್ಸನ್ನ ಮಾಡ್ಕೋಬೇಕು, ಬಟ್ಟಿ ಇಳಿಸ್ಕೋಬೇಕು. ಆ ನಿಟ್ಟಿನಲ್ಲಿರ್ತಕ್ಕಂಥ ಪ್ರದೀಪ್ ಕುಮಾರ್ ಅವರೇ, ಇನ್ನು ಈ ವಿಶ್ವ ಶರಣವಚನ ಫೌಂಡೇಶನ್ ಏನಿದೆ ಇದನ್ನ ಅಸ್ಥಿಭಾರ ಮಾಡಲಿಕ್ಕೆ ನೇತಾರರು ಡಾಕ್ಟರ್ ವಚನ ಕುಮಾರ್ ಸ್ವಾಮಿಯವರಾದರೂ ಕೂಡ ಅವರ ಬಳಗ ಇದೆ. ಆ ಬಳಗ ಕೂಡ ಅತ್ಯಂತ ಉತ್ತರದಾಯಿತ್ವವನ್ನು ಇಟ್ಕೊಂಡಂತ, ಉತ್ತರದಾಯಿತ್ವ ಅಂದ್ರೆ ನಾವು ಸಾಮಾನ್ಯವಾಗಿ ಆಡಳಿತ ಭಾಷೆಯಲ್ಲಿ ನಾವು ಬಳಸ್ಕೊಳ್ತೇವೆ. ಇಲ್ಲಿ ಸಾಹಿತ್ಯಿಕವಾಗಿ ಸಾಮಾಜಿಕವಾಗಿ ನಮ್ಮನ್ನ ಮೇಲೆತ್ತರಕ್ಕೆ ಹೋಗ್ಬೇಕು ಅಂದ್ರೆ ನಾವೇ ಒಂದು ಕಡೆ ಸಾಂಘಿಕವಾಗಿ ಸೇರ್ಕೋಬೇಕು. ಸಾಂಘಿಕವಾಗಿ ಸೇರ್ಕೊಳ್ಳೋದ್ರ ಜೊತೆಗೆ ಆ ಸಂಪರ್ಕವನ್ನ, ಅತ್ಯಂತ ಸಂಪರ್ಕವನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಅನೇಕ ನಮ್ಮ ಎಲ್ಲ ಸ್ನೇಹಿತರಿದ್ದಾರೆ. ಜೊತೆಗೆ ಕೈ ಜೋಡಿಸ್ಲಿಕ್ಕೆ ನಮ್ಮ ಪ್ರೀತಿಯ ಸಮಾಜದ ಬಂಧುಗಳು ತಾವೆಲ್ಲ ಇದ್ದೀರಿ. ಇದರ ಜೊತೆ ನಾವು ಕೂಡ ಸ್ವಲ್ಪ ಸಣ್ಣ ಪುಟ್ಟ ಗರಿಕೆಯ ರೀತಿಯಲ್ಲಿ ಜೊತೆ ಸೇರ್ಕೊಂಡು ನಮ್ಮ ಕೈಲಾದ ಸೇವೆಯನ್ನ ಮಾಡಲಿಕ್ಕೆ, ಸಮಾಜವನ್ನು ಗಟ್ಟಿಗೊಳಿಸಲಿಕ್ಕೆ, ನಮ್ಮ ಹಿರಿಯ ಮಿತ್ರರು ಹೇಳಿದಂತೆ ನಮ್ಮ ಸಮಾಜವನ್ನ ಯಾವ ಯಾವ ಮುಖಾಂತರ ನಾವು ಗಟ್ಟಿಗೊಳಿಸ್ಲಿಕ್ಕೆ ಸಾಧ್ಯ, ಇದು ಇವತ್ತೊಂದಲ್ಲ. ಹನ್ನೊಂದನೇ ಶತಮಾನದಲ್ಲೇ ವಚನ ಸಾಹಿತ್ಯ ಪ್ರಾರಂಭವಾದರೂ ಈಗ ಇಪ್ಪತ್ತನೇ ಶತಮಾನಕ್ಕೆ ನಾವು ಬಂದಿದ್ರು, ಸರಿಸುಮಾರು ಒಂದು ಸಾವಿರ ವರ್ಷಗಳನ್ನು ಗತಿಸಿದ್ರು ವಚನದ ಪ್ರಭೆ ಕಡಿಮೆಯಾಗಿಲ್ಲ. ಆದರೆ ನಾವು ಅದನ್ನು ಮತ್ತಷ್ಟು ಉದ್ದೀಪನಗೊಳಿಸಲಿಕ್ಕೆ ಇಂಥ ಕಾರ್ಯಗಳನ್ನ ಇಟ್ಕೊಳ್ತಕ್ಕಂಥದ್ದು ಸಮಾಜಕ್ಕೆ ಮುಂಬರುವಂಥ ಅನೇಕ ಕೊಂಡಿಗಳು ನಮ್ಮಲ್ಲಿದೆ. ಈಗ ನಮ್ಮ ಡಾಕ್ಟರ್ ಪುಟಾಣಿ ಹೆಸರೇನಪ್ಪ? ಹಾ, ಭವಾನಿ. ಕೇಳಿದಾಗ ನಮ್ಗೆ ಎಲ್ಲೋ ಹೇಗಿವೆ, ಯಾವುದಕ್ಕೂ ಕಡಿಮೆ ಇಲ್ಲ ನಮ್ಮ ಸಮಾಜ, ಯಾವುದಕ್ಕೂ ಕಡಿಮೆ ಇಲ್ಲ. ಹಣದಲ್ಲೂ ಕೊರತೆ ಇಲ್ಲ, ಜ್ಞಾನದಲ್ಲೂ ಕೊರತೆ ಇಲ್ಲ, ಮತ್ತೆ ಸಮಾಜಮುಖವಾಗಿ ಸೇವೆ ಮಾಡಲಿಕ್ಕೂ ಕೊರತೆ ಇಲ್ಲ. ಎಲ್ಲರೂ ತಾಮುಂದು ಅಂತ ಬರ್ತಕ್ಕಂಥವ್ರು. ಈಗ ನಾವು ಯೋಚನೆ ಮಾಡಬೇಕಾಗಿರೋದು ನಮ್ಮ ಮುಂದಿನ ಈ ಕುಡಿಗಳನ್ನ ಯಾವ ರೀತಿ ಈ ಒಂದು ಪ್ರಪಂಚದಲ್ಲಿ ನಮ್ಮ ಸಂಸ್ಕೃತಿಯನ್ನ ಇಟ್ಟುಕೊಂಡು ಇವನ್ನ ಮತ್ತೆ ಮೇಲೆತ್ತಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಸದೃಢಗೊಳಿಸುವಂತಹ ಕೆಲಸವನ್ನು ನಾವು ಮಾಡಲಿಕ್ಕೆ ಇಂತಹ ಸತ್ಕಾರ್ಯಗಳನ್ನು ನಾವು ಮಾಡ್ತಾ ಇರಬೇಕು. ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರೂಪಾ ಕುಮಾರಸ್ವಾಮಿ ಅವರು ಹೇಳಿದಂತೆ ಇದರ ಐತಿಹ್ಯ, ಇತಿಹಾಸ ಪುಟ್ಟ ಹೆಜ್ಜೆಗಳನ್ನು ಇಟ್ಟು ದಿಟ್ಟ ದಿಟ್ಟವಾದ ಪ್ರಭೆಯನ್ನೇ ಕೊಡಲಿಕ್ಕೆ ಹೋಗ್ತಕ್ಕಂಥ ಆಲೋಚನೆಗಳ ಪರಿ ಪಹರಿ ಎಷ್ಟಿದೆ ಅಂದರೆ ಬಹಳ ವಿಶಾಲವಾದುದು, ಅನಂತವಾದುದು. ಎಲ್ಲಿಯೂ ನಿಲ್ಲದಿರು ನೀನು ಅನಂತವಾಗಿರುವಂತಹ ಕುವೆಂಪು ಹೇಗೆ ಹೇಳ್ತಾರೆ ಹಾಗೆ ಬಸವಣ್ಣನವ್ರನ್ನ ನಾವು ಯಾಕೆ ನೆನೆಸ್ಕೋತಾ ಇದ್ದಾರೆ? ಎಲ್ಲರೂ ಬಳಸ್ಕೋತಾರೆ ಬಸವಣ್ಣನ. ಆದರೆ ನಾವು ಬಸವಣ್ಣನವರಂತೆ ಎಲ್ಲರೂ ಇರ್ಲಿಕ್ಕಾಗಲ್ಲ. ಆದರೆ ಅವರಲ್ಲಿ ಒಂದು ಒಂದೇ ಒಂದು ಸಣ್ಣದನ್ನಾದರೂ ನಾವು ಅದನ್ನು ಇಟ್ಟುಕೊಂಡು ನಮ್ಮ ಸಮಾಜಕ್ಕಾಗಿ ನಾವು ಏನು ಮಾಡಬೇಕು ಅಂತಕ್ಕಂಥ ಮನೋಭಿಷ್ಟಿನೇ ಇಟ್ಕೋಬೇಕು. ನಮ್ಮ ಕೈಲಾದದ್ದು ಈಗ ನಾವೆಲ್ಲ ಶಿಕ್ಷಣ ಇಲಾಖೆಯಲ್ಲಿ ಇದ್ದೀವಿ, ನಮ್ಮ ಅಧಿಕಾರಿ ಸನ್ನಿಹಿತರು. ನಾವೇನು ಮಾಡಬೇಕು? ನಮ್ಮ ಮಕ್ಕಳಿಗೆ ಮುಂದಿನ ಕುರಿಗಳಿಗೆ ಯಾವ ಯಾವ ಥರದ ಪರೀಕ್ಷೆಗಳು ಬರ್ತಾವೆ, ನೀವು ಯಾವುದಕ್ಕೆ ಸನ್ನದ್ಧರಾಗಬೇಕು. ಕೇವಲ ಸಮಾಜವನ್ನು ಕಟ್ಟೋದು ಅಂದರೆ ಒಂದೇ ಥರದಲ್ಲ, ಹೇಗೆ ಬೇಕಾದರೂ ಕಟ್ಟಬಹುದು. ಆ ಕಟ್ಟೋ ಒಂದು ಇದನ್ನ ತರಬೇಕು ಅಂದರೆ ಇಂಥ ಚಟುವಟಿಕೆಗಳು ಆಗಾಗ್ಗೆ ನಡೀತಾ ಇರಬೇಕು. ನಮಗೂ ಕೂಡ ಸಾಕಷ್ಟು ಬೇರೆ ಬೇರೆ ಕೆಲಸಗಳಿದ್ರೂ ಕೂಡ ನಾವು ಅವನ್ನ ಬದಿಗಿರಿಸಿ ತಪ್ಪದೆ ಇಂಥದಕ್ಕೆ ಹಾಜರಾಗಬೇಕು. ಸ್ವಲ್ಪ ಮಟ್ಟಿಗಾದರೂ ಕೂತು ಹೋದಾಗ ನಮ್ಮ ಈ ವಿಶ್ವವಚನ ಫೌಂಡೇಶನ್ ನಮ್ಮದು ಅಂತ ನಾವೇನು ಹೇಳ್ತೀವಿ, ಅದು ನಮ್ಮ ಅಸ್ಮಿತೆ. ಇದಕ್ಕೆ ಈಗಾಗಲೇ ಹೇಳಿದಂತೆ ಪೂರ್ಣ ಮನಸ್ಸಿನಿಂದ ಹರಸಿ ಯಶಸ್ಸನ್ನ ಕಾಣಿ ಅಂತ ಹೇಳಿದಂತಹ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಅವರ ಚೇತನ ಈ ಕೆಲಸವನ್ನು ನಡೆಸ್ತಾ ಇದೆ. ಅದಕ್ಕೆ ಅನುರೂಪವಾಗಿ ಎಲ್ಲಾ ದಿವ್ಯ ಮಠಗಳು ಕೂಡ ಸಹಕಾರವನ್ನು ನೀಡಿವೆ. ಇವರು ಕೂಡ ಯಾವುದೇ ಆರ್ಥಿಕವಾದಂತಹ ಲಾಭವನ್ನ ಪಡೆಯಬೇಕು ಎನ್ನುವ ಆಶೋತ್ತರಗಳನ್ನು ಇಟ್ಟುಕೊಳ್ಳದೆ ಸಮಾಜದಲ್ಲಿ ಏನಾದರೂ ಸರಿಯ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಎಲ್ಲರ ಸಹಕಾರ ಬೇಕು ಎನ್ನುವ ಸದಿಚ್ಛೆಯನ್ನು ಇಟ್ಕೊಂಡಿರೋದ್ರಿಂದ ಇವರು ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ನಾವು ಎಷ್ಟೇ ಹೇಳೋದಕ್ಕಿಂತ ನಾವು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಳ್ಳೋಣ. ಎಷ್ಟೇ ಕಷ್ಟಗಳು ಬರಲಿ, ಸುಖ ಬರಲಿ, ಸಮಾಜಕ್ಕಾಗಿ ನಾವು ಏನು ಮಾಡಬೇಕು. ಆಮೇಲೆ ಸಮಾಜದಲ್ಲೂ ಕೂಡ ಎಲ್ಲ ಎಲ್ಲ ಕಡೆ ಇರಬೇಕು ನಮ್ಮ ಜನ ಅಂತಕ್ಕಂಥದ್ದನ್ನ ನಾವು ಮಾಡ್ಕೋಬೇಕು. ಕೇವಲ ಒಂದೇ ಕಡೆ ಅಲ್ಲ, ಒಂದೇ ಕಡೆ ಇದ್ದಾಗ ಅದು ಬಂದಾಗ ಅವ್ರು ಮಾತ್ರ ಪ್ರಜ್ವಲಿಸ್ತಾರೆ, ಬಿಟ್ಬಿಟ್ಟಾಗ ಇನ್ನು ಸಂಪೂರ್ಣವಾಗಿ ಅಧೋಪತಿ ಹೊಟ್ಟೋಗುತ್ತೆ. ಅದಕ್ಕೆ ಜಾಣತನದಿಂದ ನಿಮ್ಮ ನಡೆಗಳು ಸರಿ ಇದೆ. ನಡೆಗಳ ಜೊತೆಗೆ ನುಡಿ ಮತ್ತೆ ನಡೆ ಮತ್ತೆ ನಿಮ್ಮ ಸೇವೆ ಇಷ್ಟೂ ಸೇರಿಕೊಂಡು ನೀವು ಸಮಾಜದ ಒಂದು ಒಳಿತಿಗಾಗಿ ಮಾಡುವಂತಹ ಕಾಯಕ ನಮ್ಮದು ಆಗಲಿ ನಿಮ್ಮದು ಆಗಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಆ ಬಸವಣ್ಣನವರ ಒಂದು ಭಾವಚಿತ್ರವನ್ನು ಅತ್ಯಂತ ವರ್ಣರಂಜಿತವಾಗಿ ಮೂಡಿ ಬಂದಿದೆ.
ಇದರ ಸೌಜನ್ಯ ಯಾರು ಗೊತ್ತಿಲ್ಲ, ಇದರ ಹೇಗೆ ಸಹಕಾರವನ್ನು ನೀಡಿರ್ಬೋದು. ಆದರೆ ಆ ಒಂದು ಅದರ ಇಂಗಿತ, ಅದರ ಪೂರ್ವ ಪರಿಸ್ಥಿತಿ ಇರ್ತದಲ್ಲ, ತಿದ್ದುವಿಕೆ ತೀಡುವಿಕೆ, ಇದು ಹೇಗೆ ಆಗಬೇಕಾಯ್ತು, ಇನ್ನೊಂದು ಸ್ವಲ್ಪ ಈಗ ಬರಬೇಕು, ಹೀಗೆ ಇಂತೆಲ್ಲ ಹೇಳ್ತಕ್ಕಂಥದ್ದು ಅಚ್ಚುಕಟ್ಟಾಗಿ ಬಂದಿದೆ. ಇದನ್ನು ಮೆಚ್ಚುವಂಥದ್ದು ಸಾಕಷ್ಟು ದಿನ ಇದು ಉಳ್ಕೊಳ್ಳುತ್ತೆ ಮನದಲ್ಲಿ. ಇಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ರಿ. ಇದು ಹೇಗೋ ಸರ್ಕಾರಕ್ಕೂ ಮುಟ್ಟಬೇಕಿದು. ಈ ಪುಟ್ಟ ಕೆಲಸ ಯಾವ್ಯಾವ ಕಡೆಯಿಂದಾದ್ರು ಮುಟ್ಲಿ, ಅದು ಹೀಗೆ ಅಂತಲ್ಲ, ಇದ್ದಾರೆ ಬೇಕಾದಷ್ಟು ಜನ ಪ್ರತಿನಿಧಿಗಳು, ಯುವ ಪ್ರತಿಭೆದರೆ ಮುಟ್ಟಿಸಿ. ಮುಟ್ಟುವ ಮುಖಾಂತರ ನಮ್ಮದು ಹೇಗೋ ಬೆಳೀತದೆ ಅದು. ಆಮೇಲೆ ಯಾರು ಏನೇ ಮಾಡಿದ್ರು ಸಮಾಜವನ್ನು ತುಳಿಲಿಕ್ಕೆ ಎಷ್ಟೇ ಶತಪ್ರಯತ್ನ ಮಾಡಿದ್ರು ಕೂಡ ಸಮಾಜ ಗಟ್ಟಿಯಾಗತ್ತೆ ವಿನಃ ಮತ್ತೆ ಅದು ಖಂಡಿತವಾಗಿ ನಾಶ ಆಗಕ್ಕೆ ಸಾಧ್ಯವಿಲ್ಲ. ಅವ್ರು ಯಾರು ಏನೇ ಮಾಡಲಿ, ಆದರೆ ನಮ್ಮಲ್ಲಿ ಒಂದು ಗಟ್ಟಿತನ ಇಟ್ಕೊಳ್ಳೋಣ, ನಮ್ಮ ಕೈಲಾದ ಸಹಕಾರವನ್ನು ಮಾಡ್ತಾ ಹೋಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಅತ್ಯಂತ ಪ್ರಾಂಜ್ವಲ ಮನಸ್ಸಿನಿಂದ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹಿರಿಯ ಸನ್ಮಿತ್ರರು ಎಲ್ಲರೂ ಸೇರ್ಕೊಂಡಿದ್ದೀವಿ. ಸಜ್ಜನರು ಹೆಚ್ಚು ಕ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಂತ ಏನಲ್ಲ, ಹೆಚ್ಚಾಗಿ ಅಂತ ಹೇಳಿದ್ರು ತಪ್ಪಾದದು, ಕಡಿಮೆ ಅಂತ ಅಂದ್ರೆ ಇನ್ನೂ ತಪ್ಪಾಗ್ಬಿಡ್ತದೆ. ಅದರಿಂದ ಆಸ್ತಿಕ ಮನಸ್ಸುಳ್ಳಂತ ತಮ್ಮೆಲ್ಲರಿಗೂ ಆ ಬಸವಾದಿ ಶರಣರು ಒಳ್ಳೆಯ ಮನಸ್ಸನ್ನೇ ಕೊಡಲಿ. ಮುಂದಿನ ನಮ್ಮ ಭಾವಿ ಪೀಳಿಗೆಗಳನ್ನ ನಾವು ನೋಡ್ತಾ ಇರಬೇಕು, ಸಮಾಜವನ್ನ ಮೇಲೆತ್ತ ತರಲಿಕ್ಕೆ ಅನ್ನೋ ಪ್ರಯತ್ನವನ್ನ ಭಗವಂತ ಕರುಣಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಮಾಜದ ಒಳ್ಳೆಯ ಕಾರ್ಯಗಳನ್ನು ಮಾಡುವ ರೂಪಾ ಕುಮಾರಸ್ವಾಮಿ ಮತ್ತು ವಚನ ಕುಮಾರಸ್ವಾಮಿ ಅವರ ಜೊತೆ ಎಲ್ಲರೂ ಕೈ ಜೋಡಿಸ್ಕೊಳ್ಳಿ ಅಂತ ಹೇಳಿದ ಶ್ರೀ ಸ್ವಾಮಿ ನಿವೃತ್ತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಮೈಸೂರು, ಮುಖ್ಯ ಅತಿಥಿಗಳನ್ನು ನುಡಿದಂಥ ಶ್ರೀಯುತರಿಗೆ ಧನ್ಯವಾದಗಳು ಮತ್ತು ಗೌರವಪೂರ್ವ ಗೌರವಾರ್ಪಣೆಗಳು.
ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆನಯ್ಯ, ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆನಯ್ಯ, ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆನಯ್ಯ. ನಿಮ್ಮ ಬೇಡಿ ಬೇಡಿ ಬಾಯಿ ಬೋಡಾದೆನಯ್ಯ, ನಿಮ್ಮ ಬೇಡಿ ಬೇಡಿ ಬಾಯಿ ಬೋಡಾದೆನಯ್ಯ, ನುಡಿಗೆಟ್ಟ ಬ್ರಹ್ಮದಲ್ಲಿ ನಡೆದೆನೆಂದಡೆ ಎನ್ನೊಡಲಾಮಿಷ ಕಾಡುತ್ತಿದೆ, ನುಡಿಗೆಟ್ಟ ಬ್ರಹ್ಮದಲ್ಲಿ ನಡೆದೆನೆಂದಡೆ ಎನ್ನೊಡಲಾಮಿಷ ಕಾಡುತ್ತಿದೆ. ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆನಯ್ಯ, ಅಯ್ಯ ನಿಮ್ಮ ಹಾಡಿ ಹಾಡಿ ಹಂಬಲಿಸಿದೆನಯ್ಯ.